ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಸಪೋರ್ಟ್ ನಿಮ್ಮ ಸಬ್ಸ್ಕ್ರೈಬ್ ನಮಗಿದ್ರೆ ಖಂಡಿತವಾಗ್ಲೂ ರೆಗ್ಯುಲರ್ಸ್ ಆಗಿ ವಿಡಿಯೋ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಮಂಗಳವಾರದ ಮಿನಿ ವ್ಲಾಗ್ ಆಗಿರುತ್ತೆ.
ಮಗನ್ನ ಸ್ಕೂಲಿಗೆ ಬಿಟ್ಟು ಅಲ್ಲಿಂದ ಬಂದಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದೆ. ಫಸ್ಟ್ ಕಸ ಗುಡಿಸ್ಕೊಳ್ಬಿಡೋಣ ಅಂತಂದ್ಬಿಟ್ಟು ಮನೆ ಕೆ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ಮನೆ ಒರೆಸ್ಕೊಂಡ್ರೆ ಅವ್ನು ಬರೋಷ್ಟ್ರೊಳಗೆ ಎಲ್ಲ ಕೆಲಸನೂ ಮುಗ್ದಿರುತ್ತೆ. ಆಮೇಲೆ ಅವ್ನು ಬಂದು ಆಟ ಆಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ.
ಬೇರೆ ಬೇರೆ ಹೊಸ ಹೊಸ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಆಗಿರ್ಬೋದು, ಅಥವಾ ರೆಸಿಪೀಸ್ ಆಗಿರ್ಬೋದು, ಮಿನಿ ವ್ಲಾಗ್ ಆಗಿರ್ಬೋದು, ಆ ಪ್ರತಿಯೊಂದು ವಿಡಿಯೋನ ನನ್ನ ಚಾನಲ್ ನೀವು ನೋಡ್ಬೋದು. ನನ್ನ ಚಾನಲ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಎಲ್ಲ ವೀಡಿಯೋಸು ನಾನು ಸೇಮ್ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಚಾನಲ್ ನಿಮ್ಗೆ ಏನಾದರೂ ಅಮೌಂಟ್ ಏನಾದರೂ ಕಟ್ಟಾಗುತ್ತಾ ಅಂದರೆ ಖಂಡಿತವಾಗ್ಲೂ ನಿಮ್ಮ ಚಾನಲ್ ನಿಮ್ಮ ಪೇಜಲ್ಲಿ ಯಾವುದೇ ರೀತಿಯಾಗಿ ಅಮೌಂಟ್ ಕಟ್ಟಾಗೋದಿಲ್ಲ. ಸೊ ಹಂಗಂತಂದ್ಬಿಟ್ಟು ನನಗೂ ಅಮೌಂಟ್ ಏನು ಬರೋದಿಲ್ಲ.
ಕೆಲಸ ಎಲ್ಲ ಮುಗ್ದಾಗಿತ್ತು. ಒಂದು ಹೇರ್ ಸ್ಟೈಲ್ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಈ ಹೇರ್ ಸ್ಟೈಲ್ನ ಟ್ರೈ ಮಾಡಿದೆ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿರೋದಾದ್ರೂ ತುಂಬಾನೇ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ನ ಟ್ರೈ ಮಾಡೋಣ, ಈಗ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಹೇರ್ ಸ್ಟೈಲ್ಸ್ನ ಟ್ರೈ ಮಾಡಿದ್ರೆ ನನಗೆ ಬರುವಂತಹ ಕ್ಲೈಂಟ್ಸ್ ಕೂಡ ತುಂಬಾನೇ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಫ್ರೀ ಇರೋ ಟೈಮಲ್ಲಿ ಹೇರ್ ಸ್ಟೈಲ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದೀನಿ. ಆ ಹೇರ್ ಸ್ಟೈಲ್ನ ನೋಡೋದು ತುಂಬಾನೇ ಈಸಿ, ಬಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇರೋ ಕಷ್ಟ ತುಂಬಾನೇ ಡಿಫಿಕಲ್ಟ್. ನನ್ನ ಮಗನು ಸ್ಕೂಲಿಂದ ಬಂದಾಯ್ತು. ಬಂದ್ಮೇಲೆ ಅವನು ಕೂಡ ಊಟ ಎಲ್ಲ ಮಾಡಿ ರೆಡಿಯಾಗಿ ಕುಂತಿದ್ದ. ನಾನು ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ಇನ್ನು ಅವನ್ನ ಇರೋದ್ರಿಂದ ಅವನ ಮುಂದೆ ಪ್ರಾಕ್ಟೀಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದೀನಿ. ಸೊ ನಿಮಗೂ ಏನಾದರೂ ಮೇಕಪ್ ಏನಾದರೂ ಬೇಕು ಅಂತಂದರೆ ನೀವು ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ನೀವು ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ I D ಕೂಡ ಮೆನ್ಷನ್ ಮಾಡಿರ್ತೀನಿ, ಅದರಲ್ಲೂ ಕೂಡ ನೀವು ನನ್ನ ಪೇಜ್ನ ಫಾಲೋ ಮಾಡ್ಕೊಂಡು ನೋಡಿ ಯಾವ ರೀತಿ ಹೇಗಿದೆ ಮೇಕಪ್ ಏನು ಅಂತಂದ್ಬಿಟ್ಟು. ಮೇಕಪ್ ಡೀಟೇಲ್ಸ್ ಬೇಕು ಅಂದ್ರೂ ಕೂಡ ನಾನು ಕಳಿಸ್ಕೊಡ್ತೀನಿ ನಿಮಗೆ. ಓಪನ್ ಆಗಿದೆ. ಸೊ ಬೇಗ ಬೇಗ ನಿಮ್ಗೆ ಏನಾದರೂ ಫಂಕ್ಷನ್ಸ್ಗೆ ಮೇಕಪ್ ಬೇಕು ಅಂದರೆ ಈ ಕೂಡಲೇ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಪ್ರಾಕ್ಟೀಸ್ಗೆ ಅಂತ ಎಲ್ಲ ಐಟಮ್ಸು ತೆಗ್ದಿದ್ದೆ, ಕ್ಲಿಪ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಆಗಿರ್ಬೋದು ಎಲ್ಲ ತೆಗ್ದಿದ್ದೆ. ಸೊ ಅದನ್ನೆಲ್ಲ ಎತ್ತಿಡ್ತಾ ಇದೀನಿ. ಏನಕಂದ್ರೆ ನಾನು ಆ ಕಡೆ ಸೈಡ್ ಈ ಕಡೆ ಸೈಡ್ ಹೋದಾಗ ನನ್ನ ಮಗ ಆ ಕಡೆ ಈ ಕಡೆ ಎತ್ತಾಡ್ಬಿಡ್ತಾನೆ. ಸೊ ಹಂಗಾಗಿ ಪ್ರತಿಯೊಂದು ಎತ್ತಿಟ್ಟು ಅವನಿಲ್ದಿರೋ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತೀನಿ. ಅವ್ನು ಇರುವಾಗ ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ನು ಪ್ರಾಕ್ಟೀಸ್ ಮಾಡೋದಕ್ಕೂ ಬಿಡೋದಿಲ್ಲ, ಏನಾದರೂ ಒಂದು ತೀಟೆ ಮಾಡ್ತಾನೆ ಇರ್ತಾನೆ. ಮಸ್ಕರ ಇತ್ತು, ಸೊ ಅದನ್ನ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇರುವಂತಹ ಮಸ್ಕರ ಬಂದು ಶೀಲ್ಸ್ ಬ್ಯೂಟಿ ಅವ್ರದ್ದು ಸೂಪರ್ ಆಗೇ ಇದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗೇ ಇದೆ. ಅಂಡ್ ಒಳಗಡೆನೂ ಅಷ್ಟೇ ಕೂಡ ಬ್ಲ್ಯಾಕ್ ಕಲರ್ ಮಸ್ಕರ ಇದು. ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಇದೆ.
ಇದನ್ನೆಲ್ಲ ಬಂದು ಓನ್ ಯೂಸಿಗೆ ಮಾಡೋದಿಲ್ಲ, ಇದನ್ನೆಲ್ಲ ಬಂದು ನಾನು ಬ್ರೈಡಲ್ ಪರ್ಪಸ್ಗೆ ನಾನು ಇದನ್ನ ಯೂಸ್ ಮಾಡೋದು. ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಖಾಲಿ ಆಗಿದೆ, ಇನ್ನೂ ಒಂದು ಸ್ವಲ್ಪ ಇದೆ. ಸೊ ಹಂಗಾಗಿ ಚೆಕ್ ಮಾಡ್ತಾ ಇದೀನಿ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಏನಕ್ಕಂದ್ರೆ ಆರ್ಡರ್ಸ್ ಬಂದಾಗ ಅದನ್ನ ಚೆಕ್ ಮಾಡ್ಕೊಂಡಿರಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ಚೆಕ್ ಮಾಡ್ಕೊಂಡೆ. ಮಧ್ಯಾಹ್ನ ನಮ್ಮ ಅತ್ತೆ ಕೂಡ ಮನೆಗೆ ಬಂದಿದ್ರು. ಹಂಗೆ ಫ್ರೆಶ್ ಅಪ್ ಆಗಿ ನಮ್ಮ ಒಂದು ರಿಲೇಟಿವ್ಸ್ ಮನೆಗೆ ಹೋಗ್ಬೇಕಿತ್ತು. ಸೊ ಇಲ್ಲೇ ನಿಯರ್ ಸುಂಕದಕಟ್ಟೆ ಇರುವಂತ ನಮ್ಮ ರಿಲೇಟಿವ್ಸ್ ಮನೆ ಇದೆ. ಸೊ ಹಂಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಮ್ಮನೂ ಕೂಡ ಜೊತೆಲೆ ಬಂದಿದ್ರು. ಆ ಎಷ್ಟೋ ದಿನ ಆಗಿತ್ತು ಈ ಇವ್ರ ಮನೆಗೆ ಹೋಗಿ. ಸೊ ಅಲ್ಲಿಗೆ ಹೋಗಿದ್ವಿ. ಆ ಮತ್ತೆ ನಮ್ಮ ಅತ್ತೆನೂ ಕೂಡ ಬಂದಿದ್ರು. ಅವರು ಇದು ಬಂದು ಅವರ ಅಣ್ಣನ ಮನೆ. ಸ್ವಲ್ಪ ಹೊತ್ತು ಇದ್ದು ಮನೆಗೆ ಬಂದು ಅಡಿಗೆ ಮಾಡಿರ್ಲಿಲ್ಲ. ಮಧ್ಯಾಹ್ನ ಅಡಿಗೆ ಮಾಡಿ ಆ ಊಟಕ್ಕೆಲ್ಲ ರೆಡಿ ಆಗಿತ್ತು. ಇತ್ತು ಮಂಗಳವಾರದ ಮಿನಿ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ.